ಒಂದ್ ರೀತಿ ಟ್ರೆಂಡ್ ಆಗಿ ಅದು ಕನ್ವರ್ಟ್ ಆಗುತ್ತಾ ಇರೋದು ದುರದೃಷ್ಟಕರಣ ಅಂತ ಹೇಳ್ಬೋದು.
ಕಾರ್ಪೊರೇಟ್ರ್ ಅದಾರ ನಮ್ಮ ಓಣ್ಯಾಗ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಅದಾರ. ಅವ್ರು ಎಲ್ಲ ಸಭೆ ಕರೆಸಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರೆ ಅವ್ರಿಗೆ ತಲ್ಯಾಗ ಬರ್ತೈತಿ.
ತಿಳುವಳಿಕೆ ಕೊಡಬೇಕು, ಮಾಹಿತಿ ಕೊಡಬೇಕು, ಬದುಕೆಂತಾರ.
ಮೆಂಟಲ್ ಆಗಿ ಅವ್ರು ಪ್ರಿಪೇರ್ ಆಗ್ಬೇಕ್ರಿ. ಪ್ರಿಪೇರ್ ಆದ್ರ ಅಂದ್ರೆ ಬಿಡ್ಬೋದು ರೀ ಸರ್.
ಯಾವ್ದ್ರಿಂದ ಹಾನಿ ಆಗ್ತದಲ್ಲ ಅದು ಈಸಿಯಾಗಿ ಎಲ್ಲರಿಗೂ ಸಿಗದೆ ಇರೋ ರೀತಿ ನಮ್ದು ಮಾರ್ಕೆಟ್ ಇರ್ಬೇಕು ಆ್ಯಕ್ಚುಲಿ.
ಅವ್ರ ಹಣೆ ಬರ್ರಿ ಯಪ್ಪ, ಅವ್ರ ಹಣೆ ಬರ. ಅದಕ್ಕೆ ಹೊಣೆ ಏನಂದ್ರ ನಿಮ್ಮಂತಾರ ಹೆದರಿಕೆ ಇತ್ತಂದ್ರ ಬದುಕೆಂತ.
ಈಗ ಒಳ್ಳೇದನ್ನ ಹೇಳ್ಕೊಡೋಕ್ಕಿಂತ ಕೆಟ್ಟದ್ದನ್ನ ಕ- ಹೇಳೋರ ಜಾಸ್ತಿ ಅಲ್ರಿ, ಏನ್ ಮಾಡೋಕ್ಕಾಗಲ್ಲ ನಾವು.
ಗೌರ್ಮೆಂಟಾಗ ತಮ್ಗೆ ಒಂದು ಸೋರ್ಸ್ ಆಫ್ ಇನ್ಕಮ್ ಐತಲ್ರಿ, ಅದರಿಂದ ಇವ್ರಿಗೆ ಮಾಡೋದಿಲ್ಲ ಸರ್ ಅವರು.
ಯಾವ್ದು ನಿಮಗೆ ಕೆಟ್ಟದಾಗುತ್ತಲ್ಲ ಅದ್ರ ಬ- ಅದನ್ನ ದಯವಿಟ್ಟು ದೂರ ಮಾಡ್ಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ನೀವೇ ಕಾಳಜಿ ತಗೊಳ್ಬೇಕು. ಶಿವಗಂಗಾ, ಈಗ ಎಲ್ಲ ರೀತಿಯಿಂದನೂ ಮಕ್ಕಳಿಗೆ ಸಿಗ್ಬೇಕಾದಂಥ ಫೆಸಿಲಿಟಿಗಿಂತ ಜಾಸ್ತಿ ಫೆಸಿಲಿಟಿ ಸಿಗ್ತಾ ಇರೋದು ಒಂದಾದ್ರೆ, ಆ ಅನಾವಶ್ಯಕವಾಗಿ ನಾವು ಅವ್ರಿಗೆ ಜಾಸ್ತಿ ಸೌಲಭ್ಯಗಳನ್ನು ಒದಗಿಸ್ಕೊಡೋದು, ಅವಶ್ಯಕತೆ ಮೀರಿ ನಾವು ಹೆಚ್ಚಿಗೆ ಅವ್ರಿಗೆ ಮಕ್ಕಳಿಗೆ ಒಂದು ಎಲ್ಲ ರೀತಿಯಾದಂಥ ಪ್ರೋತ್ಸಾಹನ ಕೊಡೋದೇ ಇದಕ್ಕೆ ಕಾರಣ. ಆಮೇಲೆ ಕಾಲೇಜ್ ಮಟ್ಟದಲ್ಲಿ, ಸ್ಕೂಲ್ ಮಟ್ಟದಲ್ಲಿ ಇದು ಈ ಕುರಿತಾಗಿ ಜಾಗೃತಿ, ತಂದೆ ತಾಯಿಯಿಂದ ಅವ್ರಿಗೆ ಒಂದು ಸರಿಯಾದ ಮಾರ್ಗದ ಮಾರ್ಗದರ್ಶನ ಇರಬೇಕು. ಅಂದ್ರೆ ಇದಕ್ಕೇನಾದ್ರೂ ಸೊಲ್ಯೂಷನ್ ಸಿಗ್ತದೆ. ಟ್ರೆಂಡ್ ಆಗಿ ಅದು ಕನ್ವರ್ಟ್ ಆಗುತ್ತಾ ಇರೋದು ದುರದೃಷ್ಟಕರಣ ಅಂತ ಹೇಳ್ಬೋದು. ಅದೆಲ್ಲ ನಿಂತ್ಕೋಬೇಕು. ಮಕ್ಕಳಲ್ಲಿ ನಾವು ಆ ಜಾಗೃತಿಯನ್ನ ಮೂಡಿಸ್ಬೇಕು, ಆಗಿ ರೂಲ್ಸನ್ನ ಫಾಲೋ ಅಪ್ ಮಾಡ್ಬೇಕು. ಅದಕ್ಕೆ ಜಾಸ್ತಿ ಪ್ರೋತ್ಸಾಹವನ್ನ ಗೌರ್ಮೆಂಟ್ ಕೊಡಬಾರ್ದು ಆ್ಯಕ್ಚುಲಿ. ಈಗ ಈಸಿಯಾಗಿ ಅದೆಲ್ಲ ಸಿಗಬಾರ್ದು ಜನಸಾಮಾನ್ಯರಿಗೆ, ಈಸಿಯಾಗಿ ಅವರ ಆರೋಗ್ಯಕ್ಕೆ ಹಾನಿ ಆಗುವಂಥದ್ದೆಲ್ಲ ಸಿಗಬಾರ್ದು. ಯಾವುದರಿಂದ ಹಾನಿ ಆಗ್ತದಲ್ಲ ಅದು ಈಸಿಯಾಗಿ ಎಲ್ಲರಿಗೂ ಸಿಗದೆ ಇರೋ ರೀತಿ ನಮ್ದು ಮಾರ್ಕೆಟ್ ಇರ್ಬೇಕು ಆ್ಯಕ್ಚುಲಿ. ಈಗ ಒಳ್ಳೇದನ್ನ ಹೇಳ್ಕೊಡೋಕ್ಕಿಂತ ಕೆಟ್ಟದ್ದನ್ನ ಕ- ಹೇಳೋರ ಜಾಸ್ತಿ ಅಲ್ರಿ, ಏನ್ ಮಾಡೋಕ್ಕಾಗಲ್ಲ. ನಾವು ಒಳ್ಳೆ ನಾವು ಒಂದ್ ಸರಿಯಾದ ಮಾರ್ಗದೊಳಗೆ ನಾವು ನಡಿಬೇಕಷ್ಟೇ. ಸ್ವಯಂ ಪ್ರೇರಿತವಾಗಿ ನಾವು ಒಳ್ಳೆ ಮಾರ್ಗದೊಳಗೆ ನಡೆದಾಗ ಒಳ್ಳೇದಾಗ. ಆದಷ್ಟು ನಿಮ್ಮ ಆರೋಗ್ಯದ ಕಡೆ, ನಿಮ್ಮ ಜೀವನದ ಕಡೆ, ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡ್ಕೊಳ್ರಿ. ಯಾವ್ದು ನಿಮಗೆ ಕೆಟ್ಟದಾಗುತ್ತಲ್ಲ ಅದ್ರ ಬ- ಅದನ್ನ ದಯವಿಟ್ಟು ದೂರ ಮಾಡ್ಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ನೀವೇ ಕಾಳಜಿ ತಗೊಳ್ಬೇಕು.
ಅನಿಲ್ ಸರ್, ಈಗಿನ ಜಾಸ್ತಿ ಯುವಕರು ಆಗ್ತಾ ಇದ್ದಾರೆ ಸರ್. ಅದು ಜಾಸ್ತಿ ದೇಶದ ಅಭಿವೃದ್ಧಿ ಮ್ಯಾಗ ಪರಿಣಾಮ ಬೀರ್ತದ್ರಿ. ದೇಶಕ್ಕೆ ಯುವಕರೇ ಹೆಚ್ಚಿನ ಒಂದು ಶಕ್ತಿ ಅಂತಾರಲ್ರಿ. ಈಗ ಈಗ ದುಶ್ಚಟಕ್ಕೆ ಬಲಿ ಆಗೋದ್ರಿಂದ ದೇಶದ ಬೆಳವಣಿಗೆ ಮೇಲೆ ಪರಿಣಾಮ ಬೀರ್ತದ್ರಿ ಸರ್. ಅದರಿಂದ ದುಶ್ಚಟದಿಂದ ದೂರ ಇರೋದೇ ಬೆಟರ್ ಸರ್. ಮನವರಿಕೆ ದುಶ್ಚಟ ಅಂದ್ರೆ ಅದು ಚಟನೇ ರೀ ಸರ್. ಅದು ಬಿಡುದು ಅವ್ರು ಮೊದಲು ಇದು ಮೆಂಟಲ್ ಆಗಿ ಅವ್ರು ಪ್ರಿಪೇರ್ ಆಗ್ಬೇಕ್ರಿ. ಪ್ರಿಪೇರ್ ಆದ್ರ ಅಂದ್ರೆ ಬಿಡ್ಬೋದು ರೀ ಸರ್. ಮತ್ತು ಚಟ ಅಂದ್ರೆ ಅದು ಬಿಡುದು ಅಷ್ಟು ಇದು ಇಲ್ರಿ ಸರ್. ಅವರಾಗಿ ಮೆಂಟಲ್ ಆಗಿ ಪ್ರಿಪೇರ್ ಆಗಿ ಬಿಟ್ರೆ ಬಿಡ್ಬೋದು ರೀ ಸರ್. ಮಾಡ್ಬೋದು ರೀ ಸರ್. ಗೌರ್ಮೆಂಟ್ದವ್ರು ತಂಬಾಕು ಬ್ಯಾನ್ ಮಾಡಿದ್ರಂದ್ರೆ ಇದು ಸಂಪೂರ್ಣವಾಗಿ ನಿ- ಇದು ಆಗ್ತದೆ ಸರ್. ಗೌರ್ಮೆಂಟ್ದವ್ರು ಮಾಡ್ಬೋದು ರೀ ಸರ್. ಗೌರ್ಮೆಂಟಾಗ ತಮ್ಗೆ ಒಂದು ಸೋರ್ಸ್ ಆಫ್ ಇನ್ಕಮ್ ಐತಲ್ರಿ, ಅದರಿಂದ ಇವ್ರಿಗೆ ಮಾಡೋದಿಲ್ಲ ಸರ್ ಅವರು.
ಜಾಸ್ತಿ ಉತ್ತರ ಕನ್ನಡ ಅಲ್ರಿ ಸರ, ಎಲ್ಲ ಕಡೆ ಜಾಸ್ತಿನೇ ಐತ್ರಿ ಸರ್. ಈಗ ಈಗಿನ ಜಾಸ್ತಿ ಒಳಗೆ ಜಾಸ್ತಿ ಆಕೋತ ಹೊಂಟದ್ರಿ ಸರ್ ಈಗ ದೇಶದ ನಾನಾ ಕಡೆ ರೀ ಸರ್. ಯುವಕರ ಬಿಡ್ಬೇಕ್ರಿ ಸರ್, ಗೌರ್ಮೆಂಟ್ದವ್ರು ಬ್ಯಾನ್ ಮಾಡ್ಬೇಕ್ರಿ ಸರ್ ತಂಬಾಕು ಮತ್ತು ತಂಬಾಕೇತರ ಉತ್ಪನ್ನಗಳನ್ನು ಮತ್ತು ಯಾವ್ಯಾವ ಅದಾವ ಅಷ್ಟು ಬ್ಯಾನ್ ಮಾಡಿದ್ರಂದ್ರೆ ಆಗ್ಬೋದು ರೀ ಸರ್ ಅದು.
ನಿಮ್ಮ ಹೆಸರು ಹೇಳಿ.
ನಮ್ದು ಹೆಸರು ನಿಸಾರ್ ಅಹಮದ್ ಬಿಪಾರಿ. ನಾವು ಆಟೋ ಹೊಡಿತೀವಿ ರೀ. ನಾವು ನೈನ್ಟೀನ್ ಏಯ್ಟಿ ಏಯ್ಟಲಿಂದ ಆಟೋ ಹೊಡಿತೀವಿ. ಆದ್ರೆ ಈಗ ಹುಡುಗರು ಏನು ಎಲ್ಲ ಸಿಗರೇಟ್ ಸೇದುದು, ಗಾಂಜಾ ಸೇದುದು, ಅದು ಒಂದು ಫ್ಯಾಷನ್ ಮಾಡಿಬಿಟ್ಟು ಬಿಟ್ಟಾರ್ರಿ ಸರ್ ಅವರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಏನಾರ ಗೌರ್ಮೆಂಟ್ಲಿಂದ ಪೊಲೀಸರು ಆಗಲಿ ಅವ್ರಿಗೆ ಏನಾರ ಚಲೋ ಹೇಳುದು ಇದು ಮಾಡ್ಬೇಕ್ರಿ. ಅವ್ರ ಇದು ಇದು ಸೇದುದು, ಧೂಮಪಾನ ಮಾಡುದು, ಸ್ಮೋಕಿಂಗ್ ಮಾಡುದು ಎಲ್ಲ ಬಂದ್ ಮಾಡ್ಬೇಕಂತೇಳಿ ನಮ್ಮ ಸಣ್ಣ ಮಕ್ಕಳಿಗೆ ಸ್ವಲ್ಪ ಚಲೋದು ಉದ್ದೇಶ ಹೇಳ್ಬೇಕಂತ. ಸರ್ಕಾರ ನೋಡ್ರಿ ಏನು ಆಕ್ಷನ್ ತಗೋಬೇಕ್ರಿ, ಆದ್ರೆ ಸೀರಿಯಸ್ಲಿಂದ ಹೇಳಿದ್ರೆ ಅವರು ಇದು ಮಾಡುದಿಲ್ಲ. ಒಂದು ಪ್ರೀತಿಲಿಂದ ಹೇಳಿ ಹಿಂಗೆ ಮಾಡಿದ್ರೆ ತಪ್ಪೈತಿ ಅಂತ ಹೇಳಿ ಮಾಡ್ಬೇಕ್ರಿ ಅವರು ಸರ. ಈಗ ಹುಡುಗರ ನಮ್ಮ ಹೊಸ ಜನ್ರೇಷನ್ ಈಗ ಎಜುಕೇಷನ್ ಒಳಗೆ ಬೆಳಿಬೇಕು ಅವ್ರು, ನಮ್ಮ ದೇಶ ಉದ್ಧಾರ ಆಗ್ಬೇಕು. ಇಲ್ಲಂದ್ರೆ ಇದಕ್ಕೆ ನಮ್ಮ ಹುಡುಗರು ಎಲ್ಲ ವೀಕ್ ಹಾಕೊಂಡು ಪ್ರೆಷರ್ ಹಾಕೊಂಡು ಇದು ಮಾಡ್ಕೊಂತಾರ್ರಿ. ತಿಳಿಸಿ ಹೇಳ್ಬೇಕು, ಹಿಂಗೆ ಮುಂದೆ ಮಾಡಿದ್ರೆ ಹಿಂಗೆ ತಪ್ಪೈತಿ, ನಿಮ್ದು ಜೀವನ ಮುಂದಿನ ಬೆಳುದಿಲ್ಲ, ನಿಮ್ದು ತಾಯಿ ತಂದೆ ಅದಾವ, ಹೆಣ್ಮಕ್ಳ ಹೆಣ್ಮಕ್ಳು ಅದಾವ, ಸ್ಕೂಲ್ ಅದಾವ, ಎಲ್ಲ ಎಜುಕೇಷನ್ ಬೆಳಿಬೇಕು, ನಮ್ಮ ದೇಶ ಉದ್ಧಾರ ಮಾಡ್ಕೋಬೇಕು ನಾವು. ಅವ್ರ ಹುಡುಗರ ತಿಳಿಬೇಕು ರೀ, ಜನ್ರೇಷನ್ ತಿಳಿಬೇಕು ಎಲ್ಲ. ಇದೇ ನಮ್ದು ಉದ್ದೇಶ ಐತಿ. ನಾವು ನೋಡ್ತೀವಿ, ಈಗ ನಾವು ಆಟೋ ಹೊಡಿತೀವಿ, ಮೂವತ್ತು ವರ್ಷಲಿಂದ ಮೂವತ್ತೈದು ವರ್ಷಲಿಂದ ಆಟೋ ಹೊಡಿತೀವಿ. ಈಗೆಲ್ಲ ಹುಡುಗರು ಎಂಜಾಯ್ ಇದು ಫ್ಯಾಷನ್ ಮಾಡ್ಕೊಂಡು ಬಿಟ್ಟಾರ. ಇದು ಈ ಸ್ಮೋಕಿಂಗ್, ಗಾಂಜಾ ಸೇದುದು, ಇದು ಕುಡಿಯೋದು, ಶರಿ ಕುಡಿಯೋದು ಎಲ್ಲ ಇದು ಮಾಡಿ ಮಾಡಾಕತ್ತಾರ. ಅದಕ್ಕೆ ಸ್ವಲ್ಪ ಸರ್ಕಾರ ಸ್ವಲ್ಪ ಅವ್ರಿಗೆ ಕೋಆಪ್ರೇಟ್ ಮಾಡ್ಬೇಕು ಅವ್ರಿಗೆ.
ಅಂದ್ರೆ ಈಗ ಕೋಆಪರೇಟ್ ಅಂತಂದ್ರೆ ಯಾವ ರೀತಿ ಮಾಡ್ಬೇಕ್ರಿ? ಅಂದ್ರೆ ಇನ್ನೂ ಜಾಸ್ತಿ ಸೇವನೆ ಮಾಡ್ರಿ ಅಂತ?
ಇಲ್ಲ, ಒಂದು ಒಂದು ಇದು ಸಭೆ ಕರೆಸಿ ಅವ್ರಿಗೆಲ್ಲ ತಿಳಿಸ್ಬೇಕಾಗ್ತೈತಿ. ಈಗ ಅಧಿಕಾರದವ್ರು ಅದಾರ, ಕಾರ್ಪೊರೇಟರ್ ಅದಾರ ನಮ್ಮ ಓಣ್ಯಾಗ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಅದಾರ, ಅವ್ರು ಎಲ್ಲ ಸಭೆ ಕರೆಸಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರೆ ಅವ್ರಿಗೆ ತಲ್ಯಾಗ ಬರ್ತೈತಿ, ಅವ್ರದ್ದು ಜೀವನ ಚಲೋ ನಡಿತೈತಿ. ನಮ್ದು ವಿದೇಶ ಹಿಂಗೈತಿ, ನಾವು ನೋಡ್ತೀವಿ ಎಲ್ಲ ಮಂದಿಗೆ ಸಣ್ಣ ಸಣ್ಣ ಹುಡುಗರು ಎಲ್ಲ ಹಾಳಾಗತ್ತಾವ. ಅದರ ಸಂಬಂಧ ನಮ್ಮ ಅಧಿಕಾರ ಮಂದಿಗೆ ನಾವು ಹೇಳ್ತೀವಿ, ಅವ್ರಿಗೆ ಕ ಒಂದು ಸಭೆ ಕರೆಸಿ ಎಲ್ಲರಿಗೆ ಒಂದು ತಿಳುವಳಿಕೆ ಹೇಳಿದ್ರೆ ಅವ್ರ ಸುಧಾರಿಸಬಹುದು.
ಬಸಮ್ಯಪ್ಪ ಏನಿಲ್ಲಪ್ಪ, ಅದನ್ನೆಲ್ಲ ಬಿಡಿಸ್ಬೇಕು ಅಂತೀವಿ, ತಿಳುವಳಿಕೆ ಕೊಡಬೇಕು, ಮಾಹಿತಿ ಕೊಡಬೇಕು, ಬದುಕಿಂತಾರ.
ಹಾ. ಹಾ ರೀ, ಹಾ ರೀ. ಹ್ಞೂ.
ಇಲ್ಲ ಅಂದ್ರೆ ಏನೇನೋ ಆಗಿ ಸಾಯ್ತೇವು.
ಹಾಂ, ಅದಕ್ಕೆಲ್ಲ ಒಟ್ಟು ಕ್ರಮಣ ತಗೊಂಡ್ರ ಎಲ್ಲ ಚಲೋ. ಏನು ಮಾಡೋದಪ್ಪ, ಅವ್ರ ಹಣೆ ಬರ್ರಿ ಯಪ್ಪ, ಅವ್ರ ಹಣೆ ಬರ. ಅದಕ್ಕೆ ಹೊಣೆ ಏನಂದ್ರ ನಿಮ್ಮಂಥವ್ರ ಹೆದರಿಕೆ ಇತ್ತಂದ್ರ ಬದುಕಿ ಅಂತ ಅಷ್ಟೆ. ಕೈ ಮುಗಿದು ಕೇಳ್ಕೊಂತೇನೆ.
ಅಲ್ಲ, ಇನ್ನೊಂದ್ ಹಂಗ ನೋಡ್ಕೊಂತ ಹೋದ್ರ ಸರ್ಕಾರದಿಂದ ಇವ್ರಿಗೇನ್ರ ಒಂದು ಮನವರಿಕೆ ತೋರ್ಬೇಕನ ಅಂತಂದ.
ಅದ ಯಪ್ಪ, ಅದನ್ನೇ ಮಾಡಂತ ಹೇಳ್ತೇನೆ ನಾ. ಸರ್ಕಾರದವ್ರ ಎಲ್ಲ ತಗೊಂಡು ಅವ್ರಿಗೆ ತಿಳುವಳಿಕೆ ಕೊಟ್ಟು ಏನೋ ಒಟ್ಟು ದುಡ್ಕೊಂಡು ತಿನ್ನೋ ಕೊಟ್ಟು ಸಾಲ ಸಮದು ಕೊಟ್ಟು ಹಿಂಗೆ ಕಟ್ಕೊಂತ ಹೋಗ್ರಿ, ಮಾಡ್ಕೊಂತ ಹೋಗ್ರಿ, ದುಡೀರಿ ದುಡೀರಿ, ತಿನ್ರಿ, ಕುಡಿಬ್ಯಾಡ್ರಿ ಅನ್ನೋದು ಒಂದಿಟ್ಟು ಹೇಳನ್ಯಪ್ಪ ಸರ್ಕಾರಕ್ಕೆ ಹೇಳನ್, ಕೈ ಮುಗಿದು ಹೇಳ್ತೇನೆ.
ಏ ಹಂಗಲ್ಲ, ಈಗ ಅದಕ್ಕೆ ಅಡಿಕ್ಟ್ ಆಗುತ್ತಾರ, ಕುಡ್ಕೊಂತ ಮನ್ಯಾಗೆಲ್ಲ ಹೊಡ್ಯಾಕುಂತಾರ ಮನ್ಯಾಗ. ಅಲ್ಲ, ಈಗ ಮನ್ಯಾಗ ಹೋಗಿ ಹೊಡ್ಯಾಕುಂತಾರಲ್ರಿ ಅದು.
ಅದ ಯಪ್ಪ, ಅದನ್ನ ಬಿಡಿಸ್ರಿ. ನಿಮ್ಗೆ ಎಲ್ಲ ನಿಮ್ಮ ಕೈಯಾಗೈತಿ, ನಮ್ಮಂಥ ಪರದೇಶಗಳು.
ಈಗ ನಮ್ ಕೈ ಐತಿ ಅಂತ ಅಂದ್ರಿ, ಬಟ್ ಸರ್ಕಾರಕ್ಕೆ ನಾವ್ ಹೆಂಗ್ ತಿಳಿಸ್ಬೇಕಂದ್ರ ನಿಮ್ಮಿಂದ ತಿಳಿಸ್ಬೇಕು.
ಈ ಹ್ಞೂ ತಿಳಿಸಿಯಪ್ಪ, ತಿಳಿಸ್ರಿ.
ಈಗ ನೀವೇನ್ ಹೇಳ್ತೀರಿ? ನೀವೇನ್ ಹೇಳ್ತೀರಿ ಸರ್ಕಾರಕ್ಕ?
ನಾವು ಇದನ್ನೇ ಹೇಳ್ತೀವಿ, ಇದನ್ನೇ ಹೇಳ್ತೀವಿ ಯಪ್ಪ.
ಏನಂತ?
ಬಡವರು ಹೊಟ್ಟೆ ಮ್ಯಾಗ ಕಾಲು ಕೊಡಬೇಡ್ರಿ. ಮನ್ಯಾಗ ಹೆಂಡ್ರ ಮಕ್ಕಳು ಒಂದು ಉಪವಾಸ ಎರಡು ಉಪವಾಸ ತೆಗಿತೇವು, ಹಾಂ, ಕುಡ್ದು ಅಡ್ಡಾಡ್ತಾರ, ಇಂಥವೆಲ್ಲ ಚಟ ಮಾಡ್ತಾರ, ಬಿಡಿಸ್ರಿ ಅಪ್ಪ, ನಿಮ್ಮ ಕೈ ಮುಗಿತೀವಿ ಅಂತ ಹೇಳ್ತೀವಿ.
ಒಂದ್ ವೇಳೆ ಸರ್ಕಾರ ಇಂಥವನ್ನೇನ್ರ ಬ್ಯಾನ್ ಮಾಡ್ಬೇಕಂತ ಐತನ, ಒಟ್ಟ ಇಂಥವ್ ಇರಬಾರ್ದ ನಮ್ ದೇಶದಾಗ.
ಏನು ಮಾಡ್ತೀರಿ ನೋಡಿಯಪ್ಪ, ಎಲ್ಲ ಹೊಟ್ಯಾಗ ಹಾಕೇವಿ, ಇದ್ದಿದ್ದು ಹೇಳೇವಿ.
ಆಯ್ತು ಆಯ್ತು ಸರಿ, ಅದ್ ಮಾಡೋಣ ತಗೋರಿ.
ಹ್ಞೂ ಹ್ಞೂ.